ಏನು ಮಾತಾಡೋ ಹಾಗೆ ಇರಲ್ಲ. ಅದಕ್ಕಾಗಿ ವ್ಯಕ್ತಿ ಆರಾಧನೆ ಮತ್ತೆ ವ್ಯಕ್ತಿ ಪೂಜೆ ಇರಬಾರ್ದು ಅಂತ ತಿಳಿಸ್ಕೊಡ್ತಾರೆ. ಜೊತೆಗೆ ಮನುವಾದಿಗಳು ಪ್ರಜಾಪ್ರಭುತ್ವದ ಮೇಲೆ ನಿರಂತರವಾಗಿ ಈ ಒಂದು ಪ್ರಜಾಪ್ರಭುತ್ವವನ್ನ ಧ್ವಂಸ ಧ್ವಂಸ ಮಾಡೋದಕ್ಕೆ ಅವರು ನಿರಂತರವಾಗಿ ನಮ್ಮ ಮೇಲೆ ದಾಳಿ ಮಾಡ್ತಾ ಇರ್ತಾರೆ ಅಂತ ಹೇಳ್ತಾರೆ. ಜೊತೆಗೆ ಅಸ್ಪೃಶ್ಯತೆಯ ಬೇರು ಜಾತಿ ವ್ಯವಸ್ಥೆಯಲ್ಲಿದೆ, ಜಾತಿ ವ್ಯವಸ್ಥೆಯ ಬೇರು ವರ್ಣಾಶ್ರಮದಲ್ಲಿದೆ, ವರ್ಣಾಶ್ರಮದ ಬೇರು ಬ್ರಾಹ್ಮಣತ್ವದಲ್ಲಿದೆ, ಬ್ರಾಹ್ಮಣತ್ವದ ಬೇರು ಅಧಿಕಾರದಲ್ಲಿದೆ, ರಾಜ್ಯಾಧಿಕಾರದಲ್ಲಿ ಮನುವಾದದ ಬೇರಿದೆ. ಅಂದ್ರೆ ರಾಜ್ಯದಲ್ಲಿ ಯಾರ ಅಧಿಕಾರ ಆಡಳಿತ ನಡೆಸ್ತಾ ಇದ್ದಾರೆ ಅಲ್ಲಿ ಏನಿದೆ, ಮನುವಾದಿಗಳ ಒಂದು ಕುತಂತ್ರ ಇದೆ. ಅದಕ್ಕೆ ತಾವೆಲ್ಲ ಏನ್ ಮಾಡ್ಬೇಕು, ಎಚ್ಚರಿಕೆಯಿಂದ ಇರ್ಬೇಕು ಅಂತಕ್ಕಂಥ ಎರಡನೇ ಎಚ್ಚರಿಕೆಯನ್ನ ಕೊಟ್ಟು ಹೋಗ್ತಾರೆ. ಜೊತೆಗೆ ಮೂರನೇ ಎಚ್ಚರಿಕೆ ಯಾವ್ದಂದ್ರೆ, ನಮಗೆ ಇಂದಿನಿಂದ ರಾಜಕೀಯ ಸಮಾನತೆ ದೊರಕಿದೆ, ರಾಜಕೀಯವಾಗಿ ನಾವೆಲ್ಲ ಸಮಾನರಾಗಿದ್ದೇವೆ, ಆದ್ರೆ ಸಾಮಾಜಿಕವಾಗಿ ಆರ್ಥಿಕವಾಗಿ ಅಸಮಾನತೆ ಹಾಗೆ ಉಳಿದಿದೆ. ಹೇಗೆ ರಾಜಕೀಯ ಸಮಾನತೆ ಸಿಕ್ಕಿದೆ? ಕಸ ಗುಡಿಸೋರ್ಗೂ ಸಹ ಒಂದೇ ಓಟ್ ಅಲ್ವಾ, ಒಂದು ಓಟು ಒಂದು ಮೌಲ್ಯ. ಪ್ರಧಾನಮಂತ್ರಿ ಮೋದಿ ಅವ್ರಿಗೂ ಸಹ ಒಂದು ಓಟು ಒಂದು ಮೌಲ್ಯ. ಹಾಗಾಗಿ ನಮ್ಗೆ ರಾಜಕೀಯವಾಗಿ ಸಮಾನತೆ ಸಿಕ್ಕಿದೆ ಅಂತ ಹೇಳ್ತಾರೆ. ಜೊತೆಗೆ ಯಾರೀಗ ಬಂಡವಾಳಶಾಹಿಗಳಿದ್ದಾರೆ, ನಮ್ಮ ದೇಶವನ್ನ ಕೆಲವೊಂದು ಸರ್ಕಾರಿ ಇದನ್ನು ಮಾರ್ತಾ ಇದ್ದಾರೆ, ತಗೊಳ್ಳೋರು ಯಾರಿದ್ದಾರೆ ಬಂಡವಾಳಶಾಹಿಗಳು, ಅವರು ಯಾವಾಗ ಅವ್ರಿಗೆ ಸರ್ಕಾರಗಳನ್ನ ಕೊಂಡುಕೊಳ್ಳಕ್ಕೆ ಸಾಧ್ಯವೋ, ಈ ಸಂಸತ್ತು ಅಥವಾ ಪಾರ್ಲಿಮೆಂಟ್ ನ ಕೊಂಡುಕೊಳ್ಳಕ್ಕೆ ಸಾಧ್ಯವೋ, ಆಗ ಈ ಒಂದು ರಾಜಕೀಯ ಸಮಾನತೆ ಅಂತ ಏನಿದೆ ಅದಕ್ಕೆ ಒಂದು ಅರ್ಥ ಇರೋದಿಲ್ಲ ಅಂತ ಬಾಬಾ ಸಾಹೇಬರು ಹೇಳಿದ್ದಾರೆ. ಜೊತೆಗೆ ಸಾಮಾಜಿಕವಾಗಿ ನಮ್ಗೆ ಇನ್ನೂ ಅಸಮಾನತೆ. ಈಗ ನಮ್ ಜನರನ್ನ ದೇವಸ್ಥಾನಗಳಿಗೆ ಬಿಡ್ತಾ ಇಲ್ಲ, ಹೋಟ್ಲ್ಗಳಿಗೆ ಬಿಡ್ತಾ ಇಲ್ಲ, ಕಟಿಂಗ್ ಮಾಡ್ತಾ ಇಲ್ಲ, ಶೇವಿಂಗ್ ಮಾಡ್ತಾ ಇಲ್ಲ, ನಮ್ಮ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆಗ್ತಾ ಇದೆ. ಈ ರೀತಿ ನಮ್ಗೆ ಇನ್ನು ಸಾಮಾಜಿಕವಾಗಿ ಅಸಮಾನತೆ ಇನ್ನು ಹಾಗೆ ಉಳಿದಿದೆ ಅಂತ ಹೇಳ್ತಾರೆ. ಇನ್ನು ಆರ್ಥಿಕವಾಗಿ ನೋಡೋದಾದ್ರೆ, ಆರ್ಥಿಕವಾಗಿ ಮಿಲಿಯನ್ಸ್ ಇದ್ದಾರೆ, ಬಿಲಿಯನ್ಸ್ ಇದ್ದಾರೆ, ಕೋಟ್ಯಾಧಿಪತಿ ಇದ್ದಾರೆ, ಲಕ್ಷಾಧಿಪತಿಗಳಿದ್ದಾರೆ, ಸಾವಿರಾರು ಎಕರೆ ಜಮೀನ್ ಇರ್ತಕ್ಕಂಥವ್ರು ಇದ್ದಾರೆ, ಇದಾರೆ ಇಲ್ವಾ? ಆದ್ರೆ ನಮ್ಗೆ ಈ ದಿನ ಒಂದೇ ಒಂದ್ ಸೈಟ್ ತಗೊಳಕ್ಕೂ ಸಹ ನಮ್ಮ ಹತ್ರ ದುಡ್ಡಿಲ್ಲ, ಒಂದ್ ಮನೆ ಕಟ್ಕೊಳಕ್ ಆಗ್ತಾ ಇಲ್ಲ. ಮನೇಲಿ ಒಂದ್ ಹೆಣ್ಮಗು ಇದ್ರೆ ಆ ಮಗುಗೆ ಮದ್ವೆ ಮಾಡೋದಕ್ಕೆ ಯೋಚನೆ ಮಾಡ್ತಾ ಇರ್ತೀವಿ. ಜೊತೆಗೆ ನೋಡಿ, ಲಕ್ಷಾಂತರ ರೂಪಾಯಿ ಒಂದ್ ದಿನಕ್ಕೇನೆ ಲಕ್ಷಾಂತರ ರೂಪಾಯಿ ಆದಾಯ ಬರೋರು ಇದ್ದಾರೆ. ಆದ್ರೆ ಒಂದ್ ದಿನದಲ್ಲಿ ಒಂದ್ 50 ರೂಪಾಯಿ ಆದಾಯ ತೆಗೆದೇ ಇರ್ತಕ್ಕಂತಹ ನಿರ್ಗತಿಕರು ಇದ್ದಾರೆ. ಆಮೇಲೆ ಒಂದು ಮನೆಯ ಒಬ್ಬ ಶ್ರೀಮಂತ ಮನೆಯ ನಾಯಿಗೆ ಆಗ್ತಕ್ಕಂತ ಊಟನೂ ಸಹ ಇವತ್ತು ನಮ್ ಜನಗಳಿಗೆ ಸಿಗ್ತಾ ಇಲ್ಲ. ಅಷ್ಟು ಬಡತನ ನಮ್ಮಲ್ಲಿದೆ. ಅದಕ್ಕೆ ನಾವು ಸಾಮಾಜಿಕವಾಗಿ ನಮಗೆ ಅಸಮಾನತೆ ಇದೆ, ಹಾಗೆ ಆರ್ಥಿಕವಾಗಿ ಸಹ ಅಸಮಾನತೆ ಇದೆ ಅಂತ ಹೇಳ್ತಾರೆ. ಜೊತೆಗೆ ಬಾಬಾ ಸಾಹೇಬ್ರು ಒಂದು ಮಾತು ಹೇಳ್ತಾರೆ, ನಾನು ಒಬ್ಬ ವ್ಯಕ್ತಿಗಾಗಿ ಒಂದು ಜಾತಿ, ಒಂದು ಜಾತಿಗಾಗಿ ಒಂದು ಧರ್ಮಕ್ಕಾಗಿ ನಾನು ಈ ಒಂದು ಸಂವಿಧಾನವನ್ನ ಬರ್ದಿಲ್ಲ, ನಾನು ಭಾರತ ದೇಶದ ಕಟ್ಟ ಕಡೆಯ ವ್ಯಕ್ತಿಗೋಸ್ಕರ ಸಹ ನಾನು ಶ್ರಮಿಸಿದ್ದೇನೆ. ನಿಮ್ಗೇನಾದ್ರೂ ಸಂಶಯವಿದ್ರೆ ಹೋಗಿ ನೀವು ಸಂವಿಧಾನವನ್ನ ಓದ್ಕೊಳ್ಳಿ ಅಂತ ಹೇಳ್ತಾರೆ.
ಹೀಗಾಗಿ ನಾವು ಏನ್ ಬಾಬಾ ಸಾಹೇಬರು ಒಂದು ಕನಸನ್ನ ಕಟ್ಟಿದ್ರು, ಪ್ರಬುದ್ಧ ಭಾರತದ ಕನಸು, ಅದನ್ನ ಏನ್ ಮಾಡ್ಬೇಕು, ನಾವು ಉಳಿಸುವಂತ ಒಂದು ಸಂಕಲ್ಪವನ್ನ ಮಾಡ್ಬೇಕು. ಜೊತೆಗೆ ಸಂವಿಧಾನ ರಕ್ಷಣೆ ಯಾರ ಹೊಣೆ? ನಮ್ಮ ಹೊಣೆ. ಬೇರೆ ಯಾರಿಗೂ ಅದನ್ನ ರಕ್ಷಣೆ ಮಾಡಲ್ಲ. ನಾವೇ ಈ ರೀತಿ ಜಾಗೃತಿ ವೇದಿಕೆಗಳನ್ನ ಹಮ್ಮಿಕೊಂಡು ಈ ಸಂವಿಧಾನದ ಬಗ್ಗೆ ನಾವು ತಿಳಿಸ್ಕೊಟ್ಟಾಗ ಮಾತ್ರ ಏನಾಗುತ್ತೆ, ನಾವು ಸಂವಿಧಾನವನ್ನ ಉಳಿಸೋದಕ್ಕೆ ಸಾಧ್ಯ ಆಗುತ್ತೆ.